ಭೋವಿ ನಿಗಮದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನ Guarantee News sting operation ಮೂಲಕ ಬಟಾ ಬಯಲು ಮಾಡಿತ್ತು. ಅಲ್ಲದೆ ನಿಗಮದ ಅಧ್ಯಕ್ಷ Ravi Kumar ವಿರುದ್ಧ ಕ್ರಮಕ್ಕೆ ನಿರಂತರವಾಗಿ ಒತ್ತಾಯಿಸಿದ್ರ ಫಲಶ್ರುತಿ ಕೊನೆಗೂ ಭ್ರಷ್ಟ ಅಧಿಕಾರಿಯ ತಲೆದಂಡ ಆಗಿದೆ. ಡೀಲ್ ಮಾಸ್ಟರ್ ರವಿಕುಮಾರ್ಗೆ ರಾಜೀನಾಮೆ ಕೊಡುವಂತೆ ಸಿಎಂ Siddaramaiah ಅವರು ಸೂಚನೆ ಕೊಟ್ಟಿದ್ದು, ಭೋವಿ ಬಕಾಸುರನಿಗೆ ಭಾರಿ ಮುಖಭಂಗ ಆಗಿದೆ. ಗ್ಯಾರಂಟಿ ನ್ಯೂಸ್ನಲ್ಲಿ ಸುದ್ದಿ ಪ್ರಸಾರದ ಬೆನ್ನಲ್ಲೇನೆ ಈ ಬಗ್ಗೆ ಮಾಹಿತಿ ಪಡೆದಂತ ಸಿಎಂ Siddaramaiah ಅವರು ಮಹತ್ವದ ಆದೇಶವನ್ನ ಹೊರಡಿಸಿದ್ದಾರೆ. ನಾಳೆಯೇ ಬಂದು ರಾಜೀನಾಮೆ ನೀಡಿ ಅಂತ ಸಿಎಂ ಖಡಕ್ ಸೂಚನೆಯನ್ನ ಕೊಟ್ಟಿದ್ದು, ಇದು ಗ್ಯಾರಂಟಿ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್ ಆಗಿದೆ. ಭೋವಿ ನಿಗಮದಲ್ಲಿ ಮೊದಲಿಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ವಾಲ್ಮೀಕಿ ನಿಗಮದ ಬಹುಕೋಟಿ ಹಗರಣ ಏನು ಹೊರಗಡೆ ಬಂದಿತ್ತು, ಅದಾದ ಮೇಲೆ ಈಗ ಭೋವಿ ನಿಗಮದ ಅಧ್ಯಕ್ಷರಾಗಿರುವಂತಹ ಡೀಲ್ ಮಾಸ್ಟರ್ ಎಸ್ Ravi Kumar ಈತನ ಯಾವ ರೀತಿಯಾಗಿ ಕಮಿಷನ್ಗಳನ್ನ ಪಡ್ಕೊಳ್ತಾ ಇದ್ದಾನೆ, ಯ- ಕೋಟಿ ಲೆಕ್ಕದಲ್ಲಿ ಹೇಗೆ ಅದನ್ನ ಮಾತನಾಡ್ತಾ ಇದ್ದಾನೆ, ಆಮೇಲೆ ಪ್ರತಿಯೊಂದು ವಿಚಾರವನ್ನು ಕೂಡ ಬ್ರಹ್ಮಾಂಡ ಭ್ರಷ್ಟಾಚಾರದ ಸುದ್ದಿಯನ್ನ ಬ್ರೇಕ್ ಮಾಡಿದ್ದೆ ನಿಮ್ಮ Guarantee News. sting operation ನ ಮೂಲಕ ಬ್ರಹ್ಮಾಂಡ ಭ್ರಷ್ಟಾಚಾರದ ಮುಖವನ್ನ ಅನಾವರಣ ಮಾಡುವಂತ ಕೆಲಸ ಆಗಿತ್ತು. ಮತ್ತೊಂದ್ ಕಡೆ ಈಗ ಸಿಎಂ Siddaramaiah ಅವರು ಡೀಲ್ ಮಾಸ್ಟರ್ ರವಿಕುಮಾರ್ಗೆ ರಾಜೀನಾಮೆ ಕೊಡೋದಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಅದರ ಜೊತೆಗೆ ಇನ್ನೊಂದು ಬೇರೆ ವಿಚಾರಗಳು ಚರ್ಚೆ ಆಗ್ತಾ ಇರೋದೇನಂದ್ರೆ, ಕೇವಲ ರಾಜೀನಾಮೆ ಕೊಡೋದಷ್ಟೇ ಅಲ್ಲ, ಈ ಡೀಲ್ನ ಹಿಂದೆ ಯಾರ್ಯಾರಿದ್ದಾರೆ, ಯಾರ್ಯಾರಿಗೆ commission ಗಳು ಹೋಗ್ತಾ ಇದೆ, ಎಷ್ಟು commission ಗಳು ಹೋಗ್ತಾ ಇದೆ. ಯಾಕಂತಂದ್ರೆ ಹೇಳಿ ಕೇಳಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರದಲ್ಲಿ ವಿಪಕ್ಷಗಳು ಅನೇಕ ಬಾರಿ ಕಾಂಗ್ರೆಸ್ ಸರ್ಕಾರದಲ್ಲಿ ಭ್ರಷ್ಟಾಚಾರ ತಾಂಡವ ಆಡ್ತಾ ಇದೆ, ಈ ಸರ್ಕಾರ ಲೂಟಿ ಮಾಡ್ತಾ ಇದೆ ಅನ್ನುವಂತ ವಿಚಾರಗಳನ್ನ ಪದೇ ಪದೇ ಬಿಜೆಪಿ ನಾಯಕರು ಹೇಳ್ತಾ ಬರ್ತಾ ಇದ್ರು. ಅದಕ್ಕೆ ಪುಷ್ಟಿ ಕೊಡುವಂತೆ ಭೋವಿ ನಿಗಮದಲ್ಲೂ ಕೂಡ ಈ ತರದ ಒಂದು ಡೀಲಿಂಗ್ಗಳು ನಡೀತಾ ಇದೆ. ಅದರಲ್ಲಿ ಆ ವಿಡಿಯೋದಲ್ಲಿ ನಾವು ನಿನ್ನೆ ನೋಡಿದ್ವಲ್ಲ, ಕಂಪ್ಲೀಟ್ ಆಗಿ ಎಷ್ಟು ಪರ್ಸೆಂಟೇಜು, ಎಷ್ಟು ಕಲೆಕ್ಟ್ ಮಾಡಿದೀಯಾ, ಆಮೇಲೆ ಇನ್ನು ಮುಂದೆ ಯಾವ ರೀತಿ ಕಲೆಕ್ಟ್ ಮಾಡಬೇಕು, ಲಕ್ಷ ಲಕ್ಷ ಅಲ್ಲ ಎಲ್ಲ ಕೋಟಿ ಕೋಟಿ ಲೆಕ್ಕದಲ್ಲೇ ಇರಬೇಕು, ಈ ಎಲ್ಲಾ ವಿಚಾರಗಳನ್ನ ಡೀಲ್ ಮಾಸ್ಟರ್ Ravi Kumar ಮಾತನಾಡಿದ್ದ.